ಏನೋ ದುಡ್ಡು ಸಿಕ್ಕಿರೆ ವೀಕ್ಷಕರಿಗೆ ಎರಡು ಪಟ್ಟಷ್ಟು ದುಡ್ಡು ಹಣ ಜಾಸ್ತಿ ಆಗುತ್ತಂತೆ. ಅದಕ್ಕೆ ನೋಡಿ ಎಲ್ಲ ಆ ರಥದ ಕೆಳಗಡೆ ಹೂವಿನ ರಥದ ಮೇಲೆ ಏನೆಲ್ಲ ಎಸೆದು ಕೆಳಕ್ಕೆ ಇಳೆಯೋ ಎಸಿತಾರಲ್ಲ, ಆ ಇಳೆ ಬಿದ್ದಾಗ ದುಡ್ಡುಗಳು ಎಸಿತಾರೆ. ಅಡಿಕೆ, ಬಾಳೆಹಣ್ಣು, ಕಡಲೆಕಾಯಿ, ತೊಗರಿಕಾಳು, ಅಲಸಂದೆ ಕಾಳು ಏನೆಲ್ಲ ಅಂದ್ಕೊಂಡು ಅದನ್ನು ಆ ಅಪ್ಪಗೆ ಹರಕೆ ಮಾಡ್ಕೊಂಡಿರ್ತಾರೋ ಅದನ್ನೆಲ್ಲ ಎಸ್ತಿರ್ತಾರಂತೆ. ಆ ರಥದ ಕೆಳಗಡೆ 1 ರೂಪಾಯಿ ಕಾಯಿನಾಗಲಿ 2 ರೂಪಾಯಿ ಕಾಯಿನಾಗಲಿ ಸಿಕ್ಕಿರೆ ಸಾಕಷ್ಟು ಹಣ ಬರುತ್ತೆ. ಹಾಂ, ಅದೇ ಅದೇ ಸಾಕಷ್ಟು ಹಣ ಬಿದ್ದಿರುತ್ತೆ, 1 ರೂಪಾಯಿ 2 ರೂಪಾಯಿ. ಅದು ಸಿಕ್ಕಿರೆ ಅವ್ರಿಗೇನೋ ಪುಣ್ಯ ಅಂತೆ. ಆ ಕಾಯನ್ನು ಒಂದು ಬಾಳೆಹಣ್ಣಾಗಲಿ ಒಂದು ತೆಂಗಿನಕಾಯಿ ಪೀಸ್ ಸಿಕ್ಕಿರೋ ಅದೇ ಪ್ರಸಾದ ಅಂತ ಹೇಳಿ ಭಕ್ತರು ತಗೊಂಡು ಅದನ್ನು ಕಣ್ಣು ಗೊತ್ಕೊಳ್ತಾವ್ರೆ. ಏನೋ ಒಂದು ಆ ಕಂಬದ ರಂಗಪ್ಪನ ಒಂದು ಪ್ರಸಾದ, ಒಂದು ಕಾಯನ್ನು ಸಿಕ್ಕಿರೆ ಅವ್ರ ಹೆಸರು ಹೇಳ್ಕೊಂಡು ಆ ಕಾಯನ್ನು ಮನೆಯಲ್ಲಾಗಲಿ ಜೋಬಲ್ಲಾಗಲಿ ಇಟ್ಕೊಂಡು ಅವರು ಏನೋ ಒಂದು ಮುಂದೆ ನಡ್ಕೊಂಡು ಹೋದರೆ ಆ ರಂಗನಾಥ ಸ್ವಾಮಿ, ಕಂಬದ ರಂಗನಾಥಪ್ಪ ಸ್ವಾಮಿ ಕರುಣಿಸ್ತಾರೆ ಅಂತ ಹೇಳ್ತಾವ್ರೆ ರೈತರುಗಳು. ಅದಕ್ಕೋಸ್ಕರ ಇದು ರಥ ಹೋದ್ಮೇಲೆ ಅಲ್ಲಿ ಬಂದು ಇಲ್ಲಿ ನೋಡ್ತಾವ್ರೆ ಎಲ್ಲ ಹೇಗಿದೆ ಅಂತ ಹುಡುಕ್ತಾ ಇದ್ದಾರೆ, ನೋಡಬೇಕು. ಅವ್ರು ಸಿಕ್ಕದವ್ರಿಗೆ ಪುಣ್ಯವಂತರು, ಸಿಕ್ತಿದ್ದವ್ರಿಗೆ ಮರಿವಂತರು ಅಂತ ಹೇಳಿದ್ದಾರೆ. ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ ಎಲ್ಲ ಹುಡುಕ್ತಾ ಇದ್ದಾರೆ, ಕಾಯಿನ್ ಸಿಕ್ಕಿದ್ರೆ ಒಳ್ಳೇದು ಅಂತ. ಎಷ್ಟು ಜನ ಹುಡುಕ್ತಾವ್ರು ನೋಡಿ. ರಂಗಪ್ಪನ ಪ್ರಸಾದ ಸಿಕ್ಕಿರೆ ಏನೋ ಪುಣ್ಯ ಅಂತೆ. ಎಲ್ಲ ಭಕ್ತಾದಿಗಳು ಹುಡುಕಂತವ್ರೆ. ಆ ಸಿಕ್ಕಿ ಎಲ್ಲ ಜೋರಾಗಿ ಹುಡುಕ್ತಾ ಇದ್ದಾರೆ ನೋಡಿ ಎಲ್ಲಾನು. ಭಕ್ತಾದಿಗಳು ಎಲ್ಲ ಹೂವಿನ ಅಡೆಗೆ ಏನಾನ ಒಂದು ಪ್ರಸಾದ ಆಗಿರಲಿ, ಆ ಅಪ್ಪನಿಗೆ ಇಳೆ ಸೇವೆ ಹಾಕಿರ್ತಾರಲ್ಲ, ಅದು ಸಿಕ್ಕಿರೆ ಪುಣ್ಯ ಅಂತೆ. ಅದಕ್ಕೋಸ್ಕರ ಎಲ್ಲ ಕೆದಕಿ ಏನಾನ ಒಂದು ಕಾಯಿನ್, 1 ರೂಪಾಯಿ ಕಾಯಿನ್ ಸಿಕ್ಬೋದು, ಏನಾನ ಪ್ರಸಾದ ಸಿಕ್ಕಿರೂ ಅವ್ರಿಗೆ ಒಳ್ಳೇದಾಗುತ್ತಂತೆ. ಕಂಬದ ರಂಗಪ್ಪ ದೇವಸ್ಥಾನ ಮುಂದೆ ರಥ ನಿಂತಿತ್ತಲ್ಲ, ಆ ರಥದ ಹಡೆಗೆ ಸಿಕ್ಕಿರೆ ಏನೋ ಪುಣ್ಯ ಅಂತೆ ಭಕ್ತರು ಹೇಳೋದು. ನೋಡಿ ಹೂವಿನ ತೇರಡೆಲೆ ಆ ಮೇಲ್ಗಡೆ ತೇರಿನ ಮೇಲ್ಗಡೆ ದುಡ್ಡು ಯಾವ್ದನ ಕೋರಿಕೆ ಮಾಡ್ಕೊಂಡಿದ್ರಲ್ಲ, ಹರಕೆ ಮಾಡ್ಕೊಂಡಿದ್ದು ಆ ರಥದ ಮೇಲೆ ಎಸ್ತಿದ್ರು. ಆ ರಥ ಮುಂದ್ಗಡೆ ಹೋದ್ಮೇಲೆ ಆ ಕೆಳಗಡೆ ನಿಂತಿತ್ತಲ್ಲ, ಅದರಲ್ಲಿ ಒಂದು ಕಾಯನ್ನಾಗಲಿ ಏನೋ ಒಂದು ಪ್ರಸಾದ ಸಿಕ್ಕಿರೆ ಭಕ್ತರು ಕಣ್ಣು ಗೊತ್ಕೊಳ್ತಾವ್ರೆ. ಅದಕ್ಕೆ ನೋಡಿ ಎಲ್ಲ ಹುಡುಕ್ತಾ ಇದ್ದಾರೆ ಭಕ್ತರುಗಳು, ಎಲ್ಲ ನೋಡ್ತಾವ್ರೆ.
ನೋಡಿ, ಅಲ್ಲೇ ರಥ ಬರ್ತಾ ಐತೆ. ಎಲ್ಲ ಕೆದಕಿ ಕೆದಕಿ ಹುಡುಕ್ತಾ ಇದ್ದಾರೆ. ಯಾರಿಗಾನ ಸಿಕ್ಕಿದವ್ರಿಗೆ ಪುಣ್ಯ ಅಂತೆ. ಬನ್ನಿ ವೀಕ್ಷಕರೇ, ನೋಡ್ತಾ ಇರೋಣ. ನೋಡಿ, ಎಲ್ಲ ಹುಡುಕ್ತಾ ಇದ್ದಾರೆ. ಯಾರ್ಯಾರಿಗ ಸಿಗ್ತಾ ಇದ್ದಾವೆ ಕಾಯಿನ್ಗಳು. ಹಾ, ನೋಡಿ, ಕಾಯಿನ್ಗಳು ಸಿಕ್ಕಿರೆ ಅವ್ರಿಗೆ ಅದೃಷ್ಟವಂತರು, ಅದೃಷ್ಟ ಪಡೆದಿರ್ಬೇಕಂತೆ. ಅದು ಸಿಗ್ಬೇಕು ಅಂದ್ರೆ ಅದೃಷ್ಟ ಪಡೆದವ್ರಿಗೆ ಸಿಗ್ತಾ ಐತೆ, ಅದೃಷ್ಟ ಇಲ್ದವ್ರಿಗೆ ಹುಡುಕ್ತಾ ಇದ್ದಾರೆ, ಇನ್ನ ಸಿಗ್ಬೇಕಲ್ಲ, ಆ ಪಾಪ ಕಳೆದು ಸಿಗ್ಬೇಕಂತೆ. ಅದಕ್ಕೆ ನೋಡಿ, ಎಲ್ಲ ಕೆದಕಿ ಕೆದಕಿ ತೆಗಿತಾವ್ರೆ. ಹಾ, ಏನೋ ಅದ್ರ ಖುಷಿ ಜನಗಳಿಗೆ, ಏನೋ ಒಂದು ಪುಣ್ಯ ಅಂತ ಹೇಳ್ಬೋದು.
ಓ ಅಣ್ಣ, ಸಣ್ಣಕ್ಕಿದ್ದೀನಿ ಅಣ್ಣ.
ನೋಡಿ, ಎಲ್ಲ ಹುಡುಕ್ತಾ ಇದ್ದಾರೆ.
ನನ್ಗೆ 5 ರೂಪಾಯಿ ಕಾಯಿನ್ ಒಂದ್ ಸಿಕ್ತ ಅಷ್ಟೇ.
ಹಾ ಹಾ, ಐಶ್ವರ್ಯ.
ಈಗ ನನ್ನ ಮಗಳಿಗೆ 3 ರೂಪಾಯಿ.
ಆ
ಈಗ ನನ್ನ ಮಗೆ ರೂಪಾಯಿ ಸಿಕ್ಕೈತೆ.
ನಿಮ್ಗೆ ಐಶ್ವರ್ಯನೇ ಸಿಕ್ಕೇತ್ ಬಿಡು, ಸಾಕು. ಐದು ಕಾಯಿನ್ ಸಿಕ್ಕಿದ್ರೆ ಐಶ್ವರ್ಯ ಸಿಕ್ದಂಗೆ ನಿನಗೆ. ಪುಣ್ಯ ಮಾಡಿದ್ಯಾ,
ಏನಣ್ಣ?
ಪುಣ್ಯ ಮಾಡಿದ್ಯಾ, ಐಶ್ವರ್ಯ ಸಿಕ್ದಂಗೆ ನಿನಗೆ.
5 ರೂಪಾಯಿ ಕಾಯಿನ್.
ಹಾ, 5 ರೂಪಾಯಿ ಸಿಕ್ಕಿರೆ ಬೆಸ ಸಂಖ್ಯೆ. ಆ 5 ರೂಪಾಯಿ ಸಿಕ್ಕಿರೆ ಬೆಸ ಸಂಖ್ಯೆ, ಐಶ್ವರ್ಯನೇ ಸಿಗುತ್ತೆ ಹೋಗಿ ನಿನಗೆ. ಹಾ ಹಾ, ಹಾರ್ಕೊಂಡು ಹೋಗ್ತೀಯ ನೀನ್ ಮೇಲ್ಗಡೆಗೆ ಬಿಡಮ್ಮ. ಹೆಲಿಕಾಪ್ಟ್ರಲ್ಲಿ ಹೋಗ ಸಂಭವ ಬರುತ್ತೆ ನಿಮ್ಗೆ. ಯಾರ್ಯಾರಿಗೆ ಸಿಕ್ಕೇತೋ ಯಾರ್ಯಾರಿಗೆ ಸಿಕ್ಕಿಲ್ವೋ ಕೆದಕ್ ನೋಡ್ರಿ. ನೋಡಿ, ಎಲ್ಲ ಕೆದಕ್ ಕೆದಕ್ ನೋಡ್ತಾವ್ರೆ. ಅದ್ ಎಲ್ಲಿದೆಯೋ, ಯಾರಿಗೆ ಪುಣ್ಯ ಆಯ್ತೋ ಗೊತ್ತಿಲ್ಲ, ಸಿಕ್ದವ್ರಿಗೆ ಪುಣ್ಯವಂತರು. ಯಾರಿಗೋ 5 ರೂಪಾಯಿ ಕಾಯಿನ್ ಸಿಕ್ತು ಐಶ್ವರ್ಯವಂತ ಆಗ್ತಾರೆ ಅವರು. ನೋಡಿ, ಕೆದಕ್ ಕೆದಕಿ ತೆಗಿತಾವ್ರೆ,
ನೀನು
ತಡಕಿ ತಡಕಿ ತೆಗಿತಾವ್ರ ನೋಡಿ.
ಏ ದೀಕ್ಷಾ, ಏ ದೀಕ್ಷಾ, ಏ ಕಾಯಿನಲ್ಲಿ 5 ರೂಪಾಯಿ ಸಿಕ್ಕಿದ್ರೆ ಎಟ್ಲೈತ್ ನೀನ್
ಹಾ, ಅದಕ್ಕೆ ನೋಡಿ, ಇನ್ನ ಒಂದ್ 18 ರೂಪಾಯಿ 20 ರೂಪಾಯಿವರೆಗೂ ನೋಡ್ರಿ. ಯಾರ್ಯಾರಿಗೆ ಸಿಗ್ತೈತೆ ಪುಣ್ಯವಂತರಿಗೆ. ಎಲ್ಲ ಕೆದಕಿ ಕೆದಕಿ ಆಯ್ತಾ ಇದಾರೆ ನೋಡಿ. ಇದು ವರ್ಷ ವರ್ಷನ ಬರ್ತಾವೆ. ಹಾ, ಸಿಕ್ತವ್ರಿಗೆ ಪುಣ್ಯವಂತರು.
ಹೇಳ.
ಸಿಕ್ತವ್ರಿಗೆ ಪುಣ್ಯವಂತರು ಬಿಡಿ.
ಅದು 5 ರೂಪಾಯಿ ನಂಗೆ ಸಿಕ್ಕಿತ್ತು.
ಅದು ಹಂಗೆ ಇಟ್ಕೋಬೇಕು ನೀನು, ಕಳೀದಂಗೆ ಹಂಗೆ ಇಟ್ಕೋ, ಕಳೀದಂಗೆ ಇಟ್ಕೋಬೇಕು ಅದನ್ನ.
ಅಲ್ಲಣ್ಣ, ಇದು ಕಳಿದಂಗೆ ಇಕ್ಕಮನ ಇಲ್ಲ ದೇವ್ರ ಗುಡಿಗೆ ಹಾಕ?
ವಾರ ವಾರ ಪೂಜೆ.